ಹೇಳಿದ್ನಲ್ಲ, ಯಾವ ಪುಸ್ತಕವನ್ನು ಓದಿದ್ದಾರೆ, ಯಾವ ಪ್ರಾರ್ಥನಾ ಮಂದಿರಕ್ಕೆ ಹೋಗಿದ್ದಾರೆ, ಯಾರ ಮಾತನ್ನು ಕೇಳಿದ್ದಾರೆ ಅನ್ನೋದನ್ನು ನೀವು ಕೂಲಂಕುಷವಾಗಿ ಪ ಅದನ್ನು ವಿಚಾರಿಸಿ ನೋಡ್ಲಿಕ್ಕೆ ಶುರು ಮಾಡಿದರೆ ಅವಾಗ ಗೊತ್ತಾಗುತ್ತೆ ಉದ್ದೇಶ ಏನಿದೆ ಅಂತ. ಯಾವುದ್ರ ಮೇಲೆ ಅವರಿಗೆ ಕೋಪ ಬರ್ಲಿಕ್ಕೆ ಮಾಡಿದ್ದಾರೆ, ಯಾಕೆ ಯಾರಿಗೆ ಈ ಗೋವಿಗೆ ತೊಂದರೆ ಕೊಟ್ಟರೆ ಯಾರಿಗೆ ನೋವಾಗುತ್ತೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರುಗಳಿಗೆ ನೋವು ಉಂಟು ಮಾಡಬೇಕು ಅನ್ನೋದೇ ಉದ್ದೇಶ. ನೀವು ಮಹಾಕುಂಭಮೇಳ ನಡೀತಾ ಇರಬೇಕಾದ್ರೆ ಅಲ್ಲಿಗೆ ಹೋಗ್ತೀರಾ, ಕುಂಭಮೇಳ ಅನ್ನೋದು ಬೋಗಸ್ ಅಂತ ಹೇಳುವಂಥ ಪ್ರಯತ್ನ ಮಾಡ್ತೀರಾ. ಕುಂಭಮೇಳದಲ್ಲಿ ನೀವು ಏನಾದರೂ ತೊಂದರೆ ಕೊಡುವಂಥ ಪ್ರಯತ್ನ ಮಾಡ್ತೀರಾ. ನೀವು ಕೇರಳಕ್ಕೆ ಹೋದರೆ ಕೇರಳದಲ್ಲಿ ಮತ್ತೊಂದು ತೊಂದರೆ ಕೊಡ್ತೀರಾ, ಅಲ್ಲಿ ಬೀಫನ್ನು ಕಟ್ ಮಾಡಿ ಅದನ್ನು ತಿಂದಂತೆ ತೋರಿಸ್ಕೊಳ್ತೀರಾ. ಯಾರಿಗೋ ನೋವು ಕೊಡಬೇಕು ಅನ್ನುವಂಥ ಒಂದು ಪ್ರಯತ್ನ ಇದು. ಮತ್ತೊಬ್ಬರಿಗೆ ನೋವು ಕೊಡಬೇಕು ಅನ್ನುವಂಥ ಪ್ರಯತ್ನವೇ ಹೊರತು ಇದು ಸಮಾಜವನ್ನು ಸುಂದರವಾಗಿ ಒಂದು ಒಳ್ಳೆಯ ಸಮಾಜವಾಗಿ ತೆಗೆದುಕೊಂಡು ಹೋಗುವ ಪ್ರಯತ್ನ ಅಲ್ಲ ಅಂತ ನನಗನ್ಸುತ್ತೆ. ಸೊ ಅಷ್ಟೇ ಉದ್ದೇಶ.
ಇಂಥ ಇಂಥ ವಿಚಾರಗಳ ಬಗ್ಗೆ ಅಂಬೇಡ್ಕರ್ ಅವರು ಆಗಿನ ಸಂದರ್ಭಗಳಲ್ಲಿನೇ ಹಲವಾರು ಪುಸ್ತಕಗಳನ್ನ ನೋಡ್ತೀವಿ ನಾವು. ಇಂಥ ವಿಚಾರಗಳ ಬಗ್ಗೆ
ಹೇಳಿದ್ನಲ್ಲ, ಯಾವ ಪುಸ್ತಕವನ್ನು ಓದಿದ್ದಾರೆ, ಯಾವ ಪ್ರಾರ್ಥನಾ ಮಂದಿರಕ್ಕೆ ಹೋಗಿದ್ದಾರೆ, ಯಾರ ಮಾತನ್ನು ಕೇಳಿದ್ದಾರೆ ಅನ್ನೋದನ್ನು ನೀವು ಕೂಲಂಕುಷವಾಗಿ ಪ ಅದನ್ನು ವಿಚಾರಿಸಿ ನೋಡ್ಲಿಕ್ಕೆ ಶುರು ಮಾಡಿದರೆ ಅವಾಗ ಗೊತ್ತಾಗುತ್ತೆ ಉದ್ದೇಶ ಏನಿದೆ ಅಂತ. ಯಾವುದ್ರ ಮೇಲೆ ಅವರಿಗೆ ಕೋಪ ಬರ್ಲಿಕ್ಕೆ ಮಾಡಿದ್ದಾರೆ, ಯಾಕೆ ಯಾರಿಗೆ ಈ ಗೋವಿಗೆ ತೊಂದರೆ ಕೊಟ್ಟರೆ ಯಾರಿಗೆ ನೋವಾಗುತ್ತೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರುಗಳಿಗೆ ನೋವು ಉಂಟು ಮಾಡಬೇಕು ಅನ್ನೋದೇ ಉದ್ದೇಶ. ನೀವು ಮಹಾಕುಂಭಮೇಳ ನಡೀತಾ ಇರಬೇಕಾದ್ರೆ ಅಲ್ಲಿಗೆ ಹೋಗ್ತೀರಾ, ಕುಂಭಮೇಳ ಅನ್ನೋದು ಬೋಗಸ್ ಅಂತ ಹೇಳುವಂಥ ಪ್ರಯತ್ನ ಮಾಡ್ತೀರಾ. ಕುಂಭಮೇಳದಲ್ಲಿ ನೀವು ಏನಾದರೂ ತೊಂದರೆ ಕೊಡುವಂಥ ಪ್ರಯತ್ನ ಮಾಡ್ತೀರಾ. ನೀವು ಕೇರಳಕ್ಕೆ ಹೋದರೆ ಕೇರಳದಲ್ಲಿ ಮತ್ತೊಂದು ತೊಂದರೆ ಕೊಡ್ತೀರಾ, ಅಲ್ಲಿ ಬೀಫನ್ನು ಕಟ್ ಮಾಡಿ ಅದನ್ನು ತಿಂದಂತೆ ತೋರಿಸ್ಕೊಳ್ತೀರಾ. ಯಾರಿಗೋ ನೋವು ಕೊಡಬೇಕು ಅನ್ನುವಂಥ ಒಂದು ಪ್ರಯತ್ನ ಇದು. ಮತ್ತೊಬ್ಬರಿಗೆ ನೋವು ಕೊಡಬೇಕು ಅನ್ನುವಂಥ ಪ್ರಯತ್ನವೇ ಹೊರತು ಇದು ಸಮಾಜವನ್ನು ಸುಂದರವಾಗಿ ಒಂದು ಒಳ್ಳೆಯ ಸಮಾಜವಾಗಿ ತೆಗೆದುಕೊಂಡು ಹೋಗುವ ಪ್ರಯತ್ನ ಅಲ್ಲ ಅಂತ ನನಗನ್ಸುತ್ತೆ. ಸೊ ಅಷ್ಟೇ ಉದ್ದೇಶ.
ಇಂಥ ಇಂಥ ವಿಚಾರಗಳ ಬಗ್ಗೆ ಅಂಬೇಡ್ಕರ್ ಅವರು ಆಗಿನ ಸಂದರ್ಭಗಳಲ್ಲಿನೇ ಹಲವಾರು ಪುಸ್ತಕಗಳನ್ನ ನೋಡ್ತೀವಿ ನಾವು. ಇಂಥ ವಿಚಾರಗಳ ಬಗ್ಗೆ.